Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು ಉಪಯುಕ್ತವಾಗಿರುವಂತಹ ಟಿಪ್ಸನ್ನು ತಿಳಿಸ್ತಾ ಇದ್ದೀನಿ. ಒಂದು ಚಿಕ್ಕ ಬಟ್ಟೆಯನ್ನು ಉಪಯೋಗಿಸಿ ಒಂದು ಉಪಯುಕ್ತವಾಗಿರುವಂತಹ ವಸ್ತು ರೆಡಿ ಮಾಡ್ತಾ ಇದ್ದೀವಿ, ಹಾಗೆ ಹಳೆ ಲಗೇನನ್ನು ಉಪಯೋಗಿಸ್ಬಿಟ್ಟು ಇನ್ನೊಂದು ವಸ್ತುನ ರೆಡಿ ಮಾಡ್ತಿದ್ದೀವಿ. ಕೊನೆಯವರೆಗೂ ನೋಡಿ. ನೋಡಿ, ಬ್ಲೌಸ್ ಹೊಲಿದು ನೆಕ್ಸ್ಟ್ ಉಳಿದಿರುವಂತಹ ಚಿಕ್ಕ ಚಿಕ್ಕ ಬಟ್ಟೆ ಇರುತ್ತಲ್ಲ, ಅದರಲ್ಲಿ ನೀವು ಈ ರೀತಿ ರೆಡಿ ಮಾಡಬಹುದು. ನೋಡಿ, ನಾನೀಗ ಒಂದು ಸ್ಕ್ವಯರ್ ಪೀಸನ್ನ ಬಟ್ಟೆ ಇದೆ, ಅದಕ್ಕೆ ನಾನಿಲ್ಲಿ ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಕೈಯಲ್ಲೇ ನಾನು ಹೀಗೆ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದು ಎಳೆ ಎಳೆ ಬಿಚ್ಕೋಬಾರ್ದು ಎದುರುಗಡೆ ಅಂತ ಹೇಳಿ ನಾನು ಹೀಗೆ ಮಡಚಿಬಿಟ್ಟು ಹೊಲಿತಾ ಇದ್ದೀನಿ. ಕೇವಲ ಒಂದು ಚಿಕ್ಕ ಬಟ್ಟೆಯಿಂದ ಎಷ್ಟು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಿದ್ದೀನಿ ಗೊತ್ತಾ? ನೋಡಿ, ಈ ರೀತಿ ನಾನು ಈಗ ಆಲ್ರೆಡಿ ಒಂದು ಸೈಡು ಇದನ್ನು ಹೊಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹೊಲಿಗೆ ಹಾಕ್ಕೊಳ್ಬೇಕು. ನೀವು ಮಿಷನ್ಲಿ ಬೇಕಾದರೂ ಹಾಕ್ಕೋಬಹುದು. ನಾನಿಲ್ಲಿ ಕೈಯಲ್ಲೇ ಹೊಲಿಗೆ ಹಾಕಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಮೇಲಿಂದ ಕೆಳಗಿನವರೆಗೂ ನಾನು ಹೊಲಿಗೆ ಹಾಕ್ಕೊಂಡ ತಕ್ಷಣ ನಂತರ ಕೆಳಗಡೆ ಇಲ್ಲಿ ಒಂದು ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನೀವು ಕೆಳಗಡೆ ಗಂಟನ್ನು ಹಾಕ್ಕೊಂಡ ನಂತರ ನಾವೀಗ ಇದನ್ನು ಉಲ್ಟಾ ಮಾಡಿಬಿಟ್ಟು ಹೊಲಿಗೆ ಹಾಕ್ಕೊಂಡಿದ್ದೀವಿ. ಈ ಬ್ಲೌಸ್ ಪೀಸನ್ನು ಹೊಲಿಗೆನ ಉಲ್ಟಾ ಮಾಡಿಬಿಟ್ಟು ನಾವು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸೀದಾ ಮಾಡ್ಕೊಳ್ಳೋಣ. ನೋಡಿ, ಹೀಗೆ ನೋಡಿ, ಈ ರೀತಿ ಸೀದಾ ಮಾಡ್ಕೊಳ್ಬೇಕು. ನೀವೇನೀಗ ಉಲ್ಟಾ ಮಾಡಿ ಹೊಲಿದಿದ್ರಲ್ಲ, ಅದನ್ನು ಸೀದಾ ಮಾಡ್ಕೋಬೇಕು. ನೋಡಿ, ಈ ರೀತಿ ಬಟ್ಟೆನ ನಾವು ನೋಡಿ ಹೀಗೆ ನಾವು ಸರಿ ಮಾಡ್ಕೊಂಡ ನಂತರ ಮತ್ತೆ ಇದನ್ನು ನೀವು ಫೋಲ್ಡ್ ಮಾಡಿ ಅದನ್ನು ಮಿಡಲ್ನಲ್ಲಿ ತಗೊಳ್ಳಿ. ನಾವೇನು ಹೊಲಿಗೆ ಹಾಕ್ಕೊಂಡಿದ್ವಲ್ಲ, ಅದು ಮಿಡಲ್ನಲ್ಲಿ ಬಂದು ಹೀಗೆ ಫೋಲ್ಡ್ ಮಾಡಬೇಕು. ವಿಡಿಯೋ ನೀವು ಕ್ಲೀನಾಗಿ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಮತ್ತೆ ಫೋಲ್ಡ್ ಮಾಡಿಕೊಂಡು ಮತ್ತೆ ನಾವು ಎಡ್ಜಿಗೆ ಈ ರೀತಿ ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಎರಡು ಕೆಳಗಡೆ ಬಟ್ಟೆ ಹಾಗೆ ಮೇಲ್ಗಡೆ ಬಟ್ಟೆ ಎರಡು ಕೂಡ ನೀಟಾಗಿ ಹೀಗೆ ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಹೊಲಿಗೆ ಹಾಕೊಂಡ ನಂತರ ಇಲ್ಲಿ ನಾವು ಲಾಸ್ಟಿಗೆ ಗಂಟನ್ನು ಹಾಕ್ಕೊಳ್ಬೇಕಾಗುತ್ತೆ. ಹೊಲಿಗೆ ಬಿಚ್ಚಬಾರ್ದು ಅಲ್ವಾ, ಹಾಗಾಗಿ ನಾವು ಇದನ್ನು ಒಂದು ಗಂಟನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಬಟ್ಟೆಗಳು ತುಂಬಾ ಹೇಗಿದ್ದರೂ ಇರುತ್ತೆ. ಅವುಗಳನ್ನು ನಾವು ಕಲರ್ ಕಲರ್ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಚಿಕ್ಕ ಮಕ್ಕಳು ಇದ್ರಂತೂ ಮನೆಯಲ್ಲಿ ನೀವು ಇದನ್ನು ಟ್ರೈ ಮಾಡೇ ಮಾಡ್ತೀರಾ. ಏನಪ್ಪ ಹಾಗಾದರೆ ಚಿಕ್ಕ ಮಕ್ಕಳಿದ್ದರೆ ಟ್ರೈ ಮಾಡ್ತೀವಿ ಅಂದ್ಕೊಂಡಿದ್ದೀರಾ? ಕೊನೆವರೆಗೂ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ನಾವೀಗ ಮತ್ತೆ ಹೊಲಿಗೆ ಏನು ಹಾಕ್ಕೊಂಡಿದ್ವಲ್ಲ ಅದನ್ನು ಮಿಡಲ್ನಲ್ಲಿ ಬರೋ ರೀತಿ ಮಾಡಿಕೊಂಡು ಅದನ್ನು ಮಡಚ್ಕೊಂಡು ನಾನು ಮತ್ತೆ ಹೊಲಿಗೆನ ಹಾಕ್ಕೊಳ್ತಿದ್ದೀನಿ. ನೋಡಿ, ನಾವು ಮೊದಲಿಗೆ ಸ್ಕ್ವಯರ್ ಶೇಪಲ್ಲಿ ಬಟ್ಟೆನ ತಗೊಂಡ್ವಿ ಆಯಿತಾ. ಅದನ್ನು ನಾವು ಹಾಫ್ ಭಾಗದಷ್ಟು ಮಡಚಿಬಿಟ್ಟು ರೆಕ್ಟ್ಯಾಂಗಲ್ ಶೇಪಲ್ಲಿ ಬರುವಂತೆ ನಾವು ಹೊಲಿಗೆನ ಹಾಕ್ಕೊಂಡ್ವಿ. ನಂತರ ಅದನ್ನು ಮತ್ತೆ ಫೋಲ್ಡ್ ಮಾಡಿ ನಾವು ಈ ರೀತಿ ಸ್ಕ್ವಯರ್ ಪೀಸನ್ನು ಮಾಡಿದ್ವಿ. ಸ್ಕ್ವಯರ್ ಬಂದಾಗ ಅದನ್ನು ಮತ್ತೆ ಮಡಚಿಬಿಟ್ಟು ನಾವೇನು ಹೊಲಿಗೆ ಹಾಕ್ಕೊಂಡಿದ್ವಲ್ಲ ಅದು ಮಿಡಲ್ನಲ್ಲಿ ಬರೋ ರೀತಿ ಮಾಡ್ಕೊಂಡ್ವಿ. ನಂತರ ನೋಡಿ ಮಿಡಲ್ನಲ್ಲಿ ಮತ್ತೆ ನಾನಿಲ್ಲಿ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀವು ನೆರಿಗೆ ಮಾಡಿಕೊಂಡು ಹೀಗೆ ಹೊಲಿಗೆ ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿ ಹೊಲಿಗೆ ಹಾಕ್ಕೊಂಡ್ರೆ ನಿಮಗೀಗ ಐಡಿಯಾ ಗೊತ್ತಾಗಿರ್ಬೋದು ನಾವು ಏನು ಮಾಡ್ತಿದ್ದೀವಿ ಅಂತ ಹೇಳಿ ಅಲ್ವಾ. ನೋಡಿ, ಈ ರೀತಿ ಮಿಡಲ್ನಲ್ಲಿ ಹೊಲಿಗೆ ಹಾಕ್ಕೊಂಡು ನಂತರ ಹೀಗೆ ಅದನ್ನು ಗಂಟೊಂದು ಹಾಕಿಬಿಟ್ಟು ನೀವು ಕಟ್ ಮಾಡ್ಕೊಳ್ಳಿ. ನಂತರ ನೋಡಿ ನಮಗೆ ಈ ರೀತಿ ಈಗ ರೆಡಿ ಆಗುತ್ತೆ. ನಂತರ ಅದೇ ರೀತಿಯ ಬಟ್ಟೆ ಅಥವಾ ನೀವು ಬೇರೆ ಕಲರಿನ ಬಟ್ಟೆ ಆದರೂ ಸರಿ, ಆ ಥರದ್ದೊಂದು ತೊಗೊಂಡ್ಬಿಟ್ಟು ನೀವು ಮಿಡಲ್ನಲ್ಲಿ ನೋಡಿ ಹೀಗೆ ಈ ರೀತಿ ಇದನ್ನು ಗಂಟು ಹಾಕ್ಕೊಳ್ಬೇಕಾಗತ್ತೆ. ಆವಾಗ ನಾವೇನು ದಾರದಿಂದ ಸ್ಟಿಚ್ ಮಾಡಿದ್ವಲ್ಲ ಅದು ಕಾಣೋದಿಲ್ಲ ಎದುರುಗಡೆ. ಸೊ ಹಾಗಾಗಿ ಅದು ಕಾಣಬಾರ್ದು ಅಂತ ಹೇಳಿ ನೋಡಿ ಈ ರೀತಿ ನೀವು ಒಂದು ಬಟ್ಟೆನ ತೊಗೊಂಡ್ಬಿಟ್ಟು ಹೀಗೆ ಗಂಟನ್ನು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ನಾವು ಇಲ್ಲಿ ಗಂಟನ್ನು ಹಾಕೊಂಡ ನಂತರ ಈ ರೀತಿ ನಿಮ್ಮ ಹತ್ರ ಟಿಕ್ ಟಿಕ್ ಹೇರ್ ಕ್ಲಿಪ್ ಇರುತ್ತಲ್ವ, ಈ ಕ್ಲಿಪ್ಗಳನ್ನು ಮೇಲ್ಗಡೆ ಬಣ್ಣ ಹೋಯಿತು ಅಂದ ತಕ್ಷಣ ನಾವು ಬಿಸಾಕ್ಬಿಡ್ತೀವಿ. ನೋಡಿ, ಈ ರೀತಿ ನಾವು ಒಂದು ಬ್ಲೌಸ್ ಪೀಸ್ ಬಟ್ಟೆಯಿಂದ ರೆಡಿ ಮಾಡ್ಕೊಂಡ್ಬಿಟ್ಟು ಈ ಕ್ಲಿಪ್ಪನ್ನು ನಾವೇನು ಗಂಟು ಹಾಕ್ಕೊಂಡಿದ್ವಲ್ಲ ಮೇಲ್ಗಡೆ ಅದ್ರ ಒಳಗಡೆ ಹಾಕ್ಕೊಂಡ್ಬಿಟ್ಟು ನೀವು ಯೂಸ್ ಮಾಡ್ಕೋಬಹುದು. ನೋಡಿ, ಇವಾಗ ನಾನು ಅದ್ರ ಒಳಗಡೆ ಹಾಕಿದ್ದೀನಿ. ನೋಡಿ, ನಮಗೀಗ ಆಲ್ರೆಡಿ ಕ್ಲಿಪ್ಪು ಈ ರೀತಿ ರೆಡಿ ಆಯಿತು. ನೀವು ಡ್ರೆಸ್ ಮ್ಯಾಚಿಂಗ್ ಮ್ಯಾಚಿಂಗ್ ಯಾವುದಾದ್ರೂ ಬೇಕಾದರೂ ಈ ರೀತಿ ರೆಡಿ ಮಾಡ್ಕೊಳ್ಬೋದು. ಫಟಾಫಟ್ ಅಂತ ಏನಿಲ್ಲ ಅಂದ್ರೂ ಒಂದು 5 ಅಂದ ಒಂದು 6 ನಿಮಿಷದ ಒಳಗಡೆನೆ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಹೀಗೆ ಹಾಕ್ಕೊಂಡ್ಬಿಟ್ರೆ ಆಯಿತು, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಕ್ಯೂಟಾಗಿ ಕೂಡ ಕಾಣಿಸುತ್ತೆ. ಡ್ರೆಸ್ ಮ್ಯಾಚಿಂಗ್ ಮ್ಯಾಚಿಂಗ್ ಕೂಡ ನಾವು ಮಾಡ್ಕೋಬಹುದು. ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ನಾನು ಇದಕ್ಕೆ ಹಾಕಿಬಿಟ್ಟು ಈಗ ತೋರಿಸ್ತಾ ಇದ್ದೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ. ವಾವ್, ಚೆನ್ನಾಗಾಗಿದೆ ಅಲ್ವಾ? ಹೇಗಿದ್ರೂ ಈ ಥರ ಚಿಕ್ಕ ಪುಟ್ಟ ಬಟ್ಟೆಗಳನ್ನು ನಾವು ಬಿಸಾಕ್ತೀವಿ, ಬಟ್ ಆ ಬಿಸಾಕುವ ಸಣ್ಣ ಪುಟ್ಟ ಬಟ್ಟೆಯಿಂದ ಕೂಡ ಎಷ್ಟೆಲ್ಲ ಉಪಯೋಗ ಇದೆ ಗೊತ್ತಾಯ್ತಲ್ವಾ? ಓಕೆ, ಇವಾಗ ನೆಕ್ಸ್ಟ್ ಟಿಪ್ ಏನು ಅಂತ ಹೇಳಿ ನೋಡೋಣ ಬನ್ನಿ. ನೋಡಿ, ಹಳೆಯ ಲೆಗಿನ್ಗಳನ್ನು ಉಪಯೋಗಿಸ್ಬಿಟ್ಟು ಒಂದು ಒಳ್ಳೆಯ ವಸ್ತುನ ನಾನಿಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಳೆ ಲೆಗಿನ್ಗಳನ್ನು ಬಿಸಾಕಲೇಬೇಡಿ, ಅದರಿಂದ ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡಬಹುದು. ಏನು ಮಾಡ್ಬೋದು ಅಂತ ಹೇಳಿ ಈ ವಿಡಿಯೋನ ಕೊನೆವರೆಗೂ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ನಾನು ಚಿಕ್ಕ ಮಕ್ಕಳ ಹಳೆ ಲಗ್ಗೀನನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಏನಾದರೂ ತೂತಾಗಿದೆಯೋ ಅಥವಾ ಹರಿದೋಗಿದೆ ಅಂತ ಹೇಳಿ ನಾವು ಇವುಗಳನ್ನು ಬಟ್ಟೆನ ಬಿಟ್ಬಿಡ್ತೀವಲ್ವ, ಅಥವಾ ಹಳೇದಾಯಿತು ಅಂತ ಹೇಳಿ. ನೋಡಿ, ಈ ಲಗ್ಗಿನ್ನು ನೋಡೋಕ್ಕೆ ಇನ್ನೂ ಚೆನ್ನಾಗಿದೆ, ಬಟ್ ಇದು ಹರಿದೋಗಿದೆ. ಹಾಗಾಗಿ ನಾನು ಇದನ್ನು ಬಿಸಾಕೋ ಬದಲು ಒಂದು ರೀಯೂಸ್ ಮಾಡೋಣ ಅಂತ ಹೇಳಿ ಐಡಿಯಾ ಮಾಡಿದ್ದೀನಿ. ಸೊ ನೋಡಿ, ಒಂದು ಲೆಗ್ಗಿನ ಲಗ್ಗಿನಲ್ಲಿ. ನೋಡಿ, ನಾನು ಇಷ್ಟು ಸ್ವಲ್ಪ ಭಾಗ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಚಿಕ್ಕ ಮಕ್ಕಳ ಲೆಗಿನ್ ಆದರೆ ಇನ್ನೂ ತುಂಬಾ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾವು ಸ್ವಲ್ಪವೇ ಸ್ವಲ್ಪ, ನೋಡಿ ಇಷ್ಟೇ ಸ್ವಲ್ಪವೇ ಸ್ವಲ್ಪ ಮತ್ತೆ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ಇದೇ ಬಟ್ಟೆಯಲ್ಲಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ ನಂತರ ನಾವೇನು ಮುಂಚೆ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಈ ಅಂದರೆ ಕಟ್ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ದೀವಲ್ಲ, ಈ ಬಟ್ಟೆನ ನಾವು ಹೀಗೆ ಉಲ್ಟಾ ಮಾಡಿಬಿಟ್ಟು ನಂತರ ಅದನ್ನು ಒಂದು ಬದಿಯಲ್ಲಿ ಹೊಲಿಗೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ದೊಡ್ಡ ಪೀಸನ್ನು ನಾವೇನು ರೆಡಿ ಇಟ್ಕೊಂಡಿದ್ವಲ್ಲ, ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ ಇವಾಗ. ನೋಡಿ, ಈ ರೀತಿ ಉಲ್ಟಾ ಮಾಡ್ಕೊಂಡ ನಂತರ ಕೇವಲ ಒಂದು ಸೈಡ್ ಮಾತ್ರ ನಾವು ಹೀಗೆ ಹೊಲಿಗೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ನಾವೇನು ಕಟ್ ಮಾಡ್ಕೊಂಡ್ವಲ್ಲ ಅಲ್ಲಿ ಮಾತ್ರ ನೀವು ಈ ರೀತಿ ಹೊಲಿಗೆನ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಹೊಲಿಗೆನ ಫುಲ್ ಇಲ್ಲಿಂದ ಅಲ್ಲಿವರೆಗೂ ಕೊನೆವರೆಗೂ ಕೂಡ ಒಂದು ಬದಿಯಲ್ಲಿ ಮಾತ್ರ, ಎರಡು ಸೈಡಲ್ಲೂ ಬೇಡ, ಒಂದು ಬದಿಯಲ್ಲಿ ಮಾತ್ರ ಈ ರೀತಿ ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಎಡ್ಜಿಗೆ ನಾವು ಹೀಗೆ ಒಂದು ಗಂಟನ್ನು ಹಾಕ್ಕೊಂಡ್ಬಿಟ್ಟು ಈ ದಾರಾನ ಕಟ್ ಮಾಡ್ಕೊಳ್ಳೋಣಂತೆ. ಲಗ್ಗಿನ್ ಮೆಟೀರಿಯಲ್ ಆಗಿರೋದ್ರಿಂದ ಇದು ನೋಡಿ ಹೀಗೆ ಹೀಚುತ್ತಲ್ವ, ಅಂದರೆ ಸ್ಟ್ರೆಚಬಲ್ ಆಗುತ್ತಲ್ವ, ಸೊ ಚೆನ್ನಾಗಾಗುತ್ತೆ. ಬೇರೆ ಥರ ಬಟ್ಟೆ ಆದರೆ ಸ್ವಲ್ಪ ಕಷ್ಟ, ಸೊ ಲಗ್ಗಿನ್ ತೊಗೊಂಡ್ರೆ ನೀವು ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ ನಂತರ ಈಗ ನಾವೇನು ಉಲ್ಟಾ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಮತ್ತೆ ನಾವು ಸೀದಾ ಮಾಡ್ಕೊಳ್ಳೋಣ. ಹೀಗೆ ನೋಡಿ, ಈ ರೀತಿ ನಾವು ಈಗ ಸೀದಾ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸೀದಾ ಮಾಡ್ಕೊಂಡ ನಂತರ ನಾವೇನು ಮೊದಲಿಗೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕ್ಕದಾಗಿರುವಂತಹ ಪೀಸು, ಅದನ್ನು ಕೂಡ ಇದಕ್ಕೆ ನಾವು ಜಾಯಿಂಟ್ ಮಾಡಬೇಕು. ನೋಡಿ, ಅದಕ್ಕಾಗಿ ಇಲ್ಲಿ ಮೇಲ್ಗಡೆ ನಾನು ಸ್ವಲ್ಪವೇ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಮಡಚಿ ಹೊಲಿದಿರ್ತಾರೆ, ಸೊ ಹಾಗಾಗಿ ಅಲ್ಲಿ ನಮಗೆ ಈ ಥರ ಕಟ್ ಮಾಡಿಕೊಂಡ್ರೆ ಒಳಗಡೆ ಹಾಕ್ಬೋದು. ಸೊ ಹಾಗಾಗಿ ನೋಡಿ, ಈ ರೀತಿ ಬಟ್ಟೆನ ನಾನು ಪಿನ್ ಒಳಗಡೆ ಹಾಕ್ಕೊಂಡು, ನೀವು ಹೇಗೆ ಸ್ಯಾರಿ ಪೆಟಿಕೋಟಿಗೆ ಎಲ್ಲ ಲಾಡಿನ ಹಾಕ್ತಿರಲ್ಲ, ಸೊ ಆ ಥರ ಎಲ್ಲ ಇದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಹೀಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಲಾಡಿ ಹಾಕಿದರೂ ನಡೆಯುತ್ತೆ ಇದಕ್ಕೆ, ಇಲ್ಲ ಅಂದರೂ ಕೂಡ ನಡೆಯುತ್ತೆ. ನಾನು ನೋಡಿ ಹೀಗೆ ಹಾಕ್ಕೊಂಡಿದ್ದೀನಿ. ಟೈಟಾಗಿರಲಿ ಅಂತ ಹೇಳಿ ನಾನು ಹೀಗೆ ಹಾಕಿದ್ದೀನಿ. ನೆಕ್ಸ್ಟು ಇಲ್ಲೂ ಕೂಡ ಸ್ವಲ್ಪವೇ ಸ್ವಲ್ಪ ಹೀಗೆ ಕಟ್ ಮಾಡಿದರೆ ಇಲ್ಲಿಂದ ಓಪನ್ ಆಗುತ್ತೆ. ನೋಡಿ, ಹೀಗೆ ಮಾಡಿ ಆದಮೇಲೆ ನೋಡಿ, ಈ ಹಿಂದಿನ ಕಾಲದಲ್ಲೆಲ್ಲ ಅಜ್ಜಿ ಅಜ್ಜ ಅವರೆಲ್ಲ ಅಡಿಕೆಯಲ್ಲಿ ಇಟ್ಕೊಳ್ಳಿಕ್ಕೆ ಅಂತ ಹೇಳಿ ಒಂದು ಚೀಲ ಮಾಡ್ತಿದ್ರಲ್ವಾ, ಸೊ ಆ ರೀತಿ ಕಾಣಿಸ್ತಿದೆ. ಆದರೆ ಆ ರೀತಿ ಚೀಲ ಅಂತೂ ಖಂಡಿತವಾಗ್ಲೂ ನಾನೀಗ ತೋರಿಸ್ತಾ ಇಲ್ಲ. ನೋಡಿ, ಈ ರೀತಿ ರೆಡಿಯಾದ ನಂತರ ನಿಮ್ಮ ಮನೆಯಲ್ಲಿ ವಾಟರ್ ಬಾಟಲ್ ಇರುತ್ತಲ್ಲ, ಕೆಲವೊಂದು ಸರಿ ಇಲ್ಲಿ ನೀರಿನ ಕಲೆಗಳು ಹಾಗೆ ಕೂತ್ಬಿಟ್ಟಿರುತ್ತೆ. ಗಡಸು ನೀರಾಗಿದ್ರಂತೂ ಆ ಬಾಟಲನ್ನು ನೋಡೋದೇ ಬೇಡ, ಹಾಗಾಗ್ಬಿಡುತ್ತೆ. ಸೊ ಹಾಗಾಗಿ ಡ್ರೆಸ್ಸನ್ನು ರೆಡಿ ಮಾಡಿಬಿಟ್ಟು, ಅಂದರೆ ವಾಟರ್ ಬಾಟಲಿಗೆ ಕೂಡ ಡ್ರೆಸ್ಸನ್ನು ಹಾಕುವುದು ನೋಡಿ. ಈ ರೀತಿ ಡ್ರೆಸ್ಸನ್ನು ಅದಕ್ಕೆ ರೆಡಿ ಮಾಡಿಬಿಟ್ಟು ಹೀಗೆ ನೋಡಿ ಮೂವ್ ಮಾಡಿದರೆ ಆಯಿತು. ಫುಲ್ ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಆಗ ಬಾಟಲ್ ಕೂಡ ಕಲೆ ಆಗೋದಿಲ್ಲ. ಇದನ್ನು ನಾವು ವಾಶ್ ಮಾಡಿ ಕೂಡ ಯೂಸ್ ಮಾಡಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಹಳೆ ಲಗ್ಗಿನ್ನು ವೇಸ್ಟ್ ಅಂತ ಬಿಸಾಕುವ ಲಗ್ಗಿನ್ನಿಂದ ನಾವು ಯಾವ ರೀತಿ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಿದ್ವಿ ಅಂತ. ಈ ವಿಡಿಯೋದಲ್ಲಿ ತೋರಿಸಿರುವ ಎರಡೂ ಬೆಸ್ಟ್ ಔಟ್ ಆಫ್ ವೇಸ್ಟ್ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಇವೆರಡರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಿದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.